ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ತುರ್ತು ಸಂದರ್ಭದಲ್ಲಿ ನಿಮ್ಮನ್ನು ರಕ್ಷಿಸುವ ಔಷಧಿಗಳು ಇವು. ಪ್ರತಿ ಮನೆಯಲ್ಲೂ ಇರಬೇಕು. ಮಳೆಗಾಲವು ಆರಾಮದಾಯಕವಾಗಿರಬೇಕು, ಆದರೆ ಇದು ರೋಗಗಳ ಕಾಲವಾಗಿದೆ. ಇದಲ್ಲದೆ ಇತರ ಋತುಗಳಿಗೆ ಹೋಲಿಸಿದರೆ ಮಳೆಗಾಲದಲ್ಲಿ ವೈರಸ್ಗಳು, ಬ್ಯಾಕ್ಟೀರಿಯಾಗಳು ಮತ್ತು ಇತರ ಸೋಂಕುಗಳಿಗೆ ಒಡ್ಡಿಕೊಳ್ಳುವ ಅಪಾಯವೂ ಹೆಚ್ಚು. ಇದರಿಂದ ನೆಗಡಿ, ಕೆಮ್ಮು, ಗಂಟಲಿನಲ್ಲಿ ಕಫ, ವೈರಲ್ ಜ್ವರದಂತಹ ಕಾಯಿಲೆಗಳು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಅದಕ್ಕಾಗಿಯೇ ಋತುಮಾನದ ಕಾಯಿಲೆಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬೇಕು. ಇದರೊಂದಿಗೆ ಮನೆಯಲ್ಲಿ ಸರಿಯಾಗಿ ಇಡಬೇಕಾದ ಕೆಲವು ಔಷಧಿಗಳು ಇವೆ ಎಂಬುದನ್ನು ಈಗ ತಿಳಿಯೋಣ. ಈ ಅವಧಿಯಲ್ಲಿ ಹವಾಮಾನವು ಹಠಾತ್ತನೆ ಬದಲಾಗುವಂತೆ ದೇಹವೂ ಹಠಾತ್ತನೆ ಬದಲಾಗುತ್ತದೆ. ಅದರಲ್ಲೂ ಮಧ್ಯರಾತ್ರಿ ಯಾವುದೇ ದೈಹಿಕ ಸಮಸ್ಯೆ ಎದುರಾದರೆ ಆಸ್ಪತ್ರೆಗೆ ಓಡಲು ಸಾಧ್ಯವಿಲ್ಲ. ಆ ಸಂದರ್ಭದಲ್ಲಿ ಮೂಲಭೂತ ಚಿಕಿತ್ಸೆಗಾಗಿ ಯಾವಾಗಲೂ ಕೆಲವು ರೀತಿಯ ಔಷಧಿಗಳನ್ನು ಮನೆಯಲ್ಲಿ ಇಡಬೇಕು. ಇಂದು ಮನೆಯಲ್ಲಿ ತುರ್ತಾಗಿ ಇಡಬೇಕಾದ ಔಷಧಿಗಳ ಬಗ್ಗೆ ಇಲ್ಲಿದೆ ಸಂಪೂರ್ಣ ಮಾಹಿತಿ. ಪ್ಯಾರೆಸಿಟಮಾಲ್ 650 ಮಿಗ್ರಾನ್. ಮೂಲಭೂತವಾಗಿ ಪ್ರತಿ ಮನೆಯವರು ಪ್ಯಾರಸಿಟಮಾಲ್ 650 ಮಾತ್ರೆಗಳನ್ನು ಹೊಂದಿರಬೇಕು. ನೀವು ಸೌಮ್ಯವಾದ ನೋವು ಅಥವಾ ಜ್ವರವನ್ನು ಹೊಂದಿದ್ದರೆ ಇದು ಸ್ವಲ್ಪ ಪರಿಹಾರವನ್ನು ನೀಡುತ್ತದೆ. ಆಂಟಿಹಿಸ್ಟಮೈನ್ ಮಾತ್ರೆ. ಹಠಾತ್ ಅಲರ್ಜಿ, ತೀವ್ರ ತುರಿಕೆ ಅಥವಾ ದೇಹದ ಮೇಲೆ ಸ್ವಲ್ಪ ಶೀತ ಕಾಣಿಸಿಕೊಂಡರೆ ಆಂಟಿಹಿಸ್ಟಮೈನ್ ಮಾತ್ರೆಗಳನ್ನು ತೆಗೆದುಕೊಳ್ಳಬಹುದು. ಓಣನ ಎವಕ್ಲೇವತ್. ಯಾರಿಗಾದರೂ ಎದೆಯುರಿ, ಗ್ಯಾಸ್ ಇದ್ದರೆ ತಕ್ಷಣ ಪರಿಹಾರಕ್ಕಾಗಿ ಎವಕ್ಲೇವಚ್ ಮಾತ್ರೆ ಸೇವಿಸಬಹುದು. ಹೇಸ. ಯಾರಿಗಾದರೂ ಅತಿಸಾರ ಇದ್ದರೆ ದೇಹವು ಒಮ್ಮೆಗೆ ದುರ್ಬಲವಾಗುತ್ತದೆ. ಅಂತಹ ಸಮಯದಲ್ಲಿ ದೇಹದಿಂದ ಅನೇಕ ಖನಿಜಗಳು ಬಿಡುಗಡೆಯಾಗುತ್ತವೆ. ಟ್ಯಾಬ್ ಡ್ರೊಟಾವೆರಿನ್ 40 ಮಿಗ್ರಾನ್. ಈ ಔಷಧವು ಕಿಬ್ಬೊಟ್ಟೆಯ ನೋವಿಗೆ ಕೆಲಸ ಮಾಡುತ್ತದೆ. ಈ ಔಷಧಿಯನ್ನು ಅವಧಿಯ ನೋವಿಗೆ ಸಹ ಬಳಸಬಹುದು. ಸಲ್ಫಾಡಿಯಾಜಿನ್ ಕ್ರೀಮ್. ಇದು ಪ್ರತಿ ಮನೆಯಲ್ಲೂ ಇರಲೇಬೇಕಾದ ಮದ್ದು. ಎಲ್ಲಿಯಾದರೂ ಸುಟ್ಟ ಗಾಯಗಳಾಗಿದ್ದರೆ 10 ನಿಮಿಷ ನಿರಂತರವಾಗಿ ಈ ಕ್ರೀಮ್ ಅನ್ನು ನೀರಿನೊಂದಿಗೆ ಹಚ್ಚಿದರೆ ಪರಿಹಾರ ಸಿಗುತ್ತದೆ. ಪ್ರಾವಿಡಿನ್ ಮುಲಾಮು. ಇದು ನಂಜು ನಿರೋಧಕ ಮುಲಾಮು. ದೇಹದಲ್ಲಿ ಗಾಯ ಅಥವಾ ಗಾಯಗಳಾಗಿದ್ದರೆ ಗಾಯದ ಮೇಲೆ ಹಚ್ಚುವುದರಿಂದ ಶೀಘ್ರ ಉಪಶಮನ ದೊರೆಯುತ್ತದೆ. ಟ್ಯಾಬ್ ಆಸ್ಪಿರಿನ್. ಹೃದ್ರೋಗಿಗಳು ಈ ಔಷಧಿಯನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಮಧ್ಯರಾತ್ರಿ ಎದೆಯಲ್ಲಿ ಹಠಾತ್ ನೋವು. ನೋವು ಬಹಳ ಹೊತ್ತು ಇದ್ದರೆ, ನೋವು ಕ್ರಮೇಣ ಹೆಚ್ಚಾದರೂ 300 ಮಿಗ್ರಾನ್ ಆಸ್ಪಿರಿನ್ ಮಾತ್ರೆಗಳನ್ನು ತೆಗೆದುಕೊಳ್ಳಬೇಕು. ಈ ಔಷಧಿಗಳನ್ನು ಮನೆಯಲ್ಲಿ ಸರಿಯಾಗಿ ಇಡಬೇಕು ಎಂದು ವೈದ್ಯಕೀಯ ತಜ್ಞರು ಸಲಹೆ ನೀಡುತ್ತಾರೆ.